ಗೆಳೆಯರೆ, ಇವತ್ತು ಸಣ್ಣ ಹುಡುಗರು ಕೃತಿಕ್ ಅಂತ ಆರನೇ ಕ್ಲಾಸು, ಋತ್ವಿಕ್ ಅಂತ ಎರಡನೇ ಕ್ಲಾಸು, ಇವರಿಬ್ಬರು ಸೇರಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾವ್ರೆ. ಒಂದಲ್ಲ ಎರಡು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. Waste pen, rubber band, rubber band ಕೊಡಿ. ಈ ವೇಸ್ಟ್ ಪೆನ್ನು, ಈ ರಬ್ಬರ್ ಬ್ಯಾಂಡ್ ಕಾಣಿಸ್ತೈತೆ? ರಬ್ಬರ್ ಬ್ಯಾಂಡು ಇನ್ನು ಹತ್ರದಿಂದ ತೋರಿಸ್ಬೇಕಾ? ಈ ರಬ್ಬರ್ ಬ್ಯಾಂಡು, ಈ ವೇಸ್ಟ್ ಪೆನ್ನು. ಅವನೇ ಹತ್ತು ರೂಪಾಯಿ ಕೊಟ್ಟು ಪೆನ್ ತಂದು ಬರೆದು ಬಿಸಾಕೋ ಮೂಮೆಂಟಲ್ಲಿ ಬಿಸಾಕಬಾರ್ದು ಅಂತೇಳಿ ಅವನೇ ಇಟ್ಕೊಂಡು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾನೆ. ಎಕ್ಸ್ಪೆರಿಮೆಂಟ್ ಅಂತಂದರೆ ಒಂದು ಪ್ರಯೋಗದ ಟೈಪು. ಅವನೇ ಅವನ ಕೈಯಿಂದಾನೇ ಈ ರಬ್ಬರ್ ಬ್ಯಾಂಡ್ನ ಹೆಂಗೆ ಸ್ಕೂಲ್ಗೆ ಹೋಗದೆ ಮನೆ ತಾವಿದ್ದಾಗ ಹೆಂಗೆ ಬಳಸಬೇಕು, ಸುಮ್ಮನೆ ಆಟ ಆಡ್ಕೊಳಕ್ಕೆ, ಎಲ್ಲೋ ಹೋಗಿ ನೀರಲ್ಲಿ ಬಿದ್ದು ಈಜೊಡಿಯೋಕೆ ಹೋಗಿ ನೀರಲ್ಲಿ ಪ್ರಾಣ ಕಳ್ಕೊಳಕ್ಕಂತೂ ಮನೆ ಸುತ್ತಮುತ್ತಲ ಇದ್ದು ಸುಮ್ಮನೆ ಆಟ ಆಡ್ಕೊಳೋದು. ಅದಕ್ಕೋಸ್ಕರನೇ ಇವನು ಎರಡು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತಾನೆ. ಇದು ಸಣ್ಣ ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತೆ, ಮನೆಯಲ್ಲೂ ಕುತ್ಕೊಂಡು ಆಟ ಆಡ್ಕೊಳಕ್ಕೆ ಈ ಎಕ್ಸ್ಪೆರಿಮೆಂಟ್ ಮಾಡ್ತಾವನೆ. ಇದು ಹೆಂಗೆ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಅನ್ನೋದನ್ನು ನಾನು ಅವನು ಹೇಳ್ತಾನೆ, ನಾನು ವೀಡಿಯೋ ಮಾಡ್ತೀನಿ ನೋಡ್ರಿ. ತಗೊಳ್ಳಿ ಕೃತಿಕ್ ಅವರೇ.
ಗೆಳೆಯರೇ ನಮಸ್ತೆ. ಈಗ ನಾನು ಈ ಪೆನ್ನಿ ಈ ಪೆನ್ನಿಂದ ಒಂದು ಬಿಲ್ಲು ಬಾಣ ಥರ ಮಾಡ್ತಾ ಇದ್ದೀನಿ ನೋಡಿ.
ಇವಾಗ ಈ ಪೆನ್ ಐತಲ್ಲ, ಪೆನ್ನನ್ನು ಬಿಚ್ಬಿಟ್ಟಿದ್ದಾನೆ. ಇದರಲ್ಲಿ ರೀಫುಲ್ ಕೂಡ ಒಂದು ಉಪಯೋಗಕ್ಕಾಗತ್ತೆ. ಈ ಪೆನ್ ಬಿಚ್ಚಿ ಎಲ್ಲೋ ನೀನು ಮಾಡಪ್ಪ. ಇದಕ್ಕೆ ಆ ಪೆನ್ ಬರೆಯೋ ನಾವು ಹಿಡ್ಕೊಂತೀವಲ್ಲ, ಅಲ್ಲಿ ಸ್ವಲ್ಪ ರಬ್ಬರ್ ಇರುತ್ತೆ. ಆ ರಬ್ಬರಿಗೆ ಆ ಪೆನ್ ಕ್ಯಾಪನ್ನು ತುರುಕ್ತಾವನೆ. ಕೆನ್ ಪೆನ್ ಕ್ಯಾಪನ್ನು ಈ ಥರ ತುರುಗಿದ್ದಾನೆ.
ಅಂಕಲ್, ನಂಗೆ ಕಾಣಿಸ್ತಾ ಇಲ್ಲ.
ಈ ಪೆನ್ನು ಈ ಪೆನ್ನು ಕ್ಯಾಪನ್ನು ಹಿಂಗೆ ತುರುಗಿದ್ದಾನೆ ನೋಡ್ರಿ. ಈ ಥರ ಜಾಯಿಂಟ್ ಮಾಡಿದ್ದಾನೆ. ಇದು ಪೆನ್ ಕ್ಯಾಪು. ಪೆನ್ ಕ್ಯಾಪನ್ನು ಪೆನ್ ಬರಿತೀವಲ್ಲ ನಾವು, ಹಿಡ್ಕೊಂತೀವಲ್ಲ, ಅದನ್ನು ಹಿಂಗೆ ತುರುಗಿದ್ದಾನೆ. ಹೆಂಗಪ್ಪ ಬಾಪ ಹತ್ರಕ್ಕೆ ಬಾಪ. ತುರುಗಿ ಈ ರಬ್ಬರ್ ಬ್ಯಾಂಡ್ ಐತಲ್ಲ, ಈ ರಬ್ಬರ್ ಬ್ಯಾಂಡನ್ನು ನೋಡ್ರಿ, ಈ ರಬ್ಬರ್ ಈ ರಬ್ಬರ್ ಬ್ಯಾಂಡ್ ಐತಲ್ಲ, ಈ ರಬ್ಬರ್ ಬ್ಯಾಂಡನ್ನು ಕ್ಯಾಪು ನಾವು ಜೋಬಿಗೆ ಚುಚ್ಕೊಂಡಾಗ ಇದು ಇಳು ಇಳ್ಕೊಂತೈತಲ್ಲ, ಅದಕ್ಕೆ ಇದು ಮಾಡಿದ್ದಾನೆ, ತಗಲಾಕಿದ್ದಾನೆ. ತಗಲಾಕಿದಾಗ ನೋಡ್ರಿ ಹಿಂಗೆ ಹಾಂ ತಗಲಾಕಿದ್ಮೇಲೆ ಈಗ ಇದೇನು ಮಾಡ್ತೀಯಪ್ಪ, ಅದಕ್ಕೆ ನೋಡ್ರಿ ಒಂದು ನಿಮಿಷ. ಇದು ಗುಂಡು ಪಿನ್ನು, ಅಂದರೆ ಬಟ್ಟೆಗೆ ಹಾಕ್ಕಂತೀವಲ್ಲ ಬಟ್ಟೆ ಪಿನ್ನು, ಗುಂಡು ಪಿನ್ನಲ್ಲ ಬಟ್ಟೆ ಪಿನ್ನು. ಈ ಬಟ್ಟೆ ಪಿನ್ನನ್ನು ಈ ರಬ್ಬರ್ ಬ್ಯಾಂಡ್ಗೆ ಹಿಂಗೆ ಹಿಂಗೆ ತಗಲಾಕಿದ್ದಾನೆ. ರಬ್ಬರ್ ಬ್ಯಾಂಡ್ಗೆ ತಗಲಾಕಿ ಇಳಿದವನೆ. ನಾವೇನು ಕ್ಯಾಪು ಮೇಲ್ಗಡೆ ಇರುತ್ತಲ್ಲ ಮುಚ್ಚಳ ಹಿಂದ್ಗಡೆ, ಅಂದರೆ ಹಿಂಗೆ ಹೈಟಿಗೆ ಬರುತ್ತಲ್ಲ ಹಂಗೆ ಹಾಕಿದ್ದಾನೆ. ಈ ಇದನ್ನು ಈ ಬಟ್ಟೆ ಪಿನ್ನು ಮತ್ತು ರಬ್ಬರ್ ಬ್ಯಾಂಡಿಗೆ ತಗಲಾಕಿ ಅದರ ಹಿಂದ್ಗಡೆ ರೀಫುಲ್ ಕೊನೆ ಹಿಂದ್ಗಡೆ ಹಾಕ್ತೀವಲ್ಲ ಹಿಂಗೆ ಹಾಕಿದ್ದಾನೆ. ಹಿಂಗೆ ಹೆಂಗಪ್ಪ ಮಾಡೋದು ಆ ರೀಫುಲ್ಲನ್ನು? ಹ್ಞೂ ಈ ರೀಫುಲ್ ಐತಲ್ಲ, ಈ ರಬ್ಬರ್ ಬ್ಯಾಂಡು ಈ ಪಿನ್ಗೆ ಹಾಕಿದ್ದಾನೆ, ಬಟ್ಟೆ ಪಿನ್ನಿಗೆ. ಬಟ್ಟೆ ಪಿನ್ನಿಂದ ಈ ರೀಫಲ್ ಐತಲ್ಲ, ಈ ರೀಫಲ್ ನಾವು ಬರಿ ಬರಿತೀವಲ್ಲ, ಬರೆಯೋ ಕಡೆಯಿಂದ ರಿವರ್ಸಲ್ಲಿ ಒಳಗಡೆ ಹಾಕಿದ್ದಾನೆ ಪೆನ್ನು ಒಳಗಡೆಗೆ. ಪೆನ್ನು ಒಳಗಡೆ ಹಾಕಿ ಅಂದರೆ ಈ ಪೆನ್ನು ನೋಡ್ರಿ, ಇದು ಈ ಬಟ್ಟೆ ಪಿನ್ನಿಗೆ ರೀಫಲ್ಲು ಹಿಂದ್ಗಡೆಯಿಂದ ಇದರ ಒಳಗಡೆ ತೋರಿಸಿದ್ದಾರೆ ನೋಡಿ. ಇದು ರೀಫಲ್ ನೋಡ್ರಿ ಎಷ್ಟು ಬೇಕಾದರೆ ಕೆ ಬರುತ್ತೆ. ಇಲ್ಲಿ ಮೇಲ್ಗಡೆ ನಾನು ಕೈ ಹಿಂಗೆ ಅದುಮ್ಕೊಂಡಿದ್ದೀನಲ್ಲ, ಇದು ಹಿಂಗೆ ಇದು ಸ್ಪೀಡಾಗಿ ಹಿಂಗಂದರೆ ಮೇಲೆ ಹೋಗುತ್ತೆ, ಮೇಲೆ ಹೋಯ್ತು. ತಗೊಳ್ಳು ರೀಫಲ್ಲು, ಬಾ ನೀನು, ನೀನೇ ಹೆಂಗೋ ಮಾಡು.
ಈ ಕಡೆ
ಇರಿ, ಹಾಂ ಹೆಂಗೆ ನೋಡಿ, ಮೇಲೆ ಹಾ ಮೇಲಕ್ಕೆ ಹೋಗುತ್ತೆ. ನಿಧಾನವಾಗಿ ಹಾಕಿ ನೋಡೋಣ. ಹ್ಞೂ ಬಾ, ತಗೊಂಡು ಬಾ.
ಇನ್ನೊಂದು ವಿಡಿಯೋ ಅಂಕಲ್, ಇನ್ನೊಂದು ನಾನು ಮಾಡ್ತೀನಿ.
ಇದು ಇದು ರೀಫಲ್, ಖಾಲಿ ರೀಫಲ್. ಖಾಲಿ ಆದಮೇಲೆ ಇದಿರುತ್ತೆ, ಅದಕ್ಕೆ ಬರಿತೀವಲ್ಲ ಲೆಡ್ ಇರುತ್ತೆ, ಅದನ್ನು ಕಿತ್ತಾಕಿದ್ದೀವಿ. ಕಿತ್ತಾಕಿ ಈ ರೀಫಲ್ ಒಳಗಡೆ ರೀಫಲನ್ನು ಪೆನ್ ಒಳಗಡೆ ಹಾಕಿದ್ದೀವಿ. ಈ ಪೆನ್ ಒಳಗಡೆ ಹಾಕಿದ ಮೇಲೆ ಇದಿರುತ್ತಲ್ಲ
ಬಟ್ಟೆ ಪಿನ್.
ಬಟ್ಟೆ ಪಿನ್ ಐತಲ್ಲ, ಈ ಬಟ್ಟೆ ಪಿನ್ನನ್ನು ಈ ಬ ಈ ಬಟ್ಟೆ ಪಿನ್ನು ಈ ಬಟ್ಟೆ ಪಿನ್ನಿಗೆ ಚೂಪಾಗಿರುತ್ತಲ್ಲ ಬಟ್ಟೆ ಪಿನ್ನು, ಹತ್ತು ಕಡೆಯಿಂದ ಈ ರೀಪಲ್ ಮಧ್ಯದಲ್ಲಿ ಇಂಕು ಖಾಲಿ ಆಗಿರೋ ರೀಪಲ್ ಮಧ್ಯಕ್ಕೆ ಇದು ಹಾಕಿದರೆ ನೋಡಿ, ಇದು ರೀಫಲ್ ಐತಲ್ಲ ಇಲ್ಲಿ ನೋಡ್ರಿ, ರೀಫಲ್ ಐತಲ್ಲ, ಈ ರೀಫಲ್ಲು ಹಿಂಗೆ ಹಿಂಗೆ ತೆಗೆದು ಹೋಯ್ತು, ಹಂಗೆ ಹೋಗುತ್ತೆ, ಸ್ಪೀಡಾಗಿ ಹೋಗುತ್ತೆ.
ಈ ಫುಲ್
ಇದೇನನ್ನ ಬಟ್ಟೆ ಪಿನ್ನಿಂದ ಸ್ಪೀಡಾಗಿ ಸುಮಾರು ಮೂವತ್ತರಿಂದ ಮೂವತ್ತೈದು ಅಡಿ ಆ ರೀಪಲ್ ಐತಲ್ಲ, ರೀಪಲ್ ಖಾಲಿ ರೀಫಲ್ಲು ಮೇಲೆ ಹೋಗುತ್ತೆ, ಮೇಲೆ ಹೋಗುತ್ತೆ. ಇದು ನೋಡ್ರಿ ಎಷ್ಟು ಐಡಿಯಾದಿಂದ ಇವನು ಮಾಡಿದ್ದಾನೆ ಅಂತಂದರೆ ತುಂಬ ಐಡಿಯಾದಿಂದ ಮಾಡಿದ್ದಾನೆ. ಇದು ನಿಮ್ಗೆ ಕಾಣಿಸ್ತಾ ಐತಲ್ಲ ಗೊತ್ತಿಲ್ಲ, ರೀಫಲ್ಲು ರೀಫಲ್ ಸ್ಪೀಡಾಗಿ ಹೋಗುತ್ತೆ, ಹೋಯ್ತು ಹಿಂಗೆ. ಇದು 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 ಹಿಂಗೆ ಐತಲ್ಲ, ಈ ರೀಫಲ್ಲು ಈ ರಬ್ಬರ್ ಬ್ಯಾಂಡ್ ಐತಲ್ಲ, ಈ ರಬ್ಬರ್ ಬ್ಯಾಂಡನ್ನು ತೆಗೆದು ಮತ್ತೊಂದು ಮತ್ತೊಂದು ಐಡಿಯಾ ಮಾಡಿ ಏನು ಮಾಡಿದ್ಯಪ್ಪ ಮತ್ತೆ ಇನ್ನೊಂದು, ಇದು ಕಾ ವೇಸ್ಟ್ ಪೇಪರ್ ಐತಲ್ಲ, ಈ ವೇಸ್ಟ್ ಪೇಪರನ್ನು ಈ ವೇಸ್ಟ್ ಪೇಪರಿಂದನೂ ಇನ್ನೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾನೆ ಅವನು. ಅವನೇ ಹೇಳ್ತಾನೆ ನೋಡಿ, ಹೇಳಪ್ಪಿ.
ಈ ಪೇಪರನ್ನು ಸ್ವಲ್ಪ ಗಟ್ಟಿಯಾಗಿ ಮಡಚಿ ತಿರ್ಗಾ ತೋರಿಸ್ತೀನಿ ರೀ.
ತೆಲಿ ಪೇಪರ್ ಇರುತ್ತಲ್ಲ, ಅದನ್ನು ಗಟ್ಟಿಯಾಗಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡ ಮೇಲೆ ಮಡ್ಚ್ಕೊಂಡ ಮೇಲೆ ಗಟ್ಟಿಯಾಗಿರಬೇಕು. ಅಂದರೆ ತಿಕ್ನೆಸ್ ಕಡಿಮೆ ಇದ್ದಾಗ ತಿಕ್ನೆಸ್ ಜಾಸ್ತಿಯನ್ನು ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಈ ಥರ ಸಣ್ಣ ಪೀಸ್ ಮಾಡ್ಕೋಬೇಕು, ತಿಕ್ನೆಸ್ ಚೆನ್ನಾಗಿ ಗಟ್ಟಿಯಾಗಿರೋಂಗೆ ಮಾಡ್ಕೋಬೇಕು. ಈ ರಬ್ಬರ್ ಬ್ಯಾಂಡ್ ಐತಲ್ಲ, ಈ ರಬ್ಬರ್ ಬ್ಯಾಂಡನ್ನು ಹಿಂಗೆ ಹಿಡ್ಕೊಂಡು ಹೆಂಗೋ ಮಾಡಪ್ಪ ನೀನು. ಹಾಂ ನೋಡಿ ಹೆಂಗೆ ಎಕ್ಸ್ಪೆರಿಮೆಂಟು ಅಂತಂದರೆ, ಇದು ಇದು ಕೂಡ ಸಣ್ಣ ಹುಡುಗರು ನಾವು ಸಣ್ಣ ವಯಸ್ಸಲ್ಲಿ ಮಾಡಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ತಗೊಂಡು ಬಾ.
ಫಸ್ಟು ಈ ಥರ ಹಾಕ್ಕೋಬೇಕು. ಎರಡು ಬೆರಳಿಗೆ ಎರಡು ಬೆರಳಿಗೆ ಹಾಕ್ಕೊಂಡು ಈ ಎರಡು ಬೆರಳಲ್ಲಿ ಒಂದನ್ನು ಹಿಂಗೆ ಉಲ್ಟಾಗಿ ಮಾಡ್ಕೋಬೇಕು. ಉಲ್ಟಾಗಿ ಮಾಡ್ಕೊಂಡು ಈ ವೇಸ್ಟ್ ಪೇಪರನ್ನು ನಾವು ಥಿಕ್ನೆಸ್ಸಾಗಿ ಇಟ್ಕೊಂಡಿದ್ದೀವಲ್ಲ, ಈ ವೇಸ್ಟ್ ಪೇಪರು ನೋಡ್ರಿ, ವೇಸ್ಟ್ ಪೇಪರನ್ನು ಹಿಂಗೆ ಜೋರಾಗಿ ಜೋರಾಗಿ ನೋಡಿ, ಜೋರಾಗಿ ಇಳಿದು ಬಿಟ್ಟರೆ ಹೋಗುತ್ತೆ, ಮುಂದಕ್ಕೆ ಹೋಗುತ್ತೆ. ಇದು ಕೂಡ ಹದಿನೈದರಿಂದ ಇಪ್ಪತ್ತಡಿ ಸ್ಪೀಡಾಗಿ ಹೊಡೆದ್ರೆ ಆ ಪೇಪರು ಮುಂದಕ್ಕೆ ಹೋಗುತ್ತೆ. ಈ ಮೇಲೆ ಕೂಡ ಹೋಗುತ್ತೆ, ಮೇಲೆ ಕೂಡ ಒಂದು ಹದಿನೈದರಿಂದ ಇಪ್ಪತ್ತಡಿ ಮೇಲೆಗೆ ಬಿಡ್ಬೋದು, ಈಗ ಮೇಲೆಗೆ ಬಿಡ್ಬೋದು, ಆಮೇಲೆ ಹಿಂಗೆ ಸ್ಟ್ರೈಟಾಗಿ ಬಿಡ್ಬೋದು. ಈ ಎಕ್ಸ್ಪೆರಿಮೆಂಟ್ ನಿಮ್ಗೆ ಏನಾನ ಇಷ್ಟ ಆದರೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇನ್ನು ಈ ಇಂಥ ಎಕ್ಸ್ಪೆರಿಮೆಂಟ್ಗಳು ನಿಮ್ಗೆ ಏನಾದ್ರೂ ಗೊತ್ತಿದ್ದರೆ ನನಗೆ ಹೇಳಿ, ನಾನು ವೀಡಿಯೋ ಮಾಡಿ ಹತ್ತು ಜನಕ್ಕೆ ಉಪಯೋಗ ಆಗಂಗೆ ಮಾಡೋಣ. ಏನಕ್ಕೆ ಅಂತಂದರೆ ಈಗ ಎಲ್ಲ ಚೈನಾ ಐಟಮ್ಸ್ ಬಂದ್ಬಿಟ್ಟವೆ, ಆಟ ಆಡೋ ಸಾಮಾನುಗಳು. ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಸಣ್ಣ ಸಣ್ಣ ವಸ್ತುಗಳನ್ನು ತಯಾರು ಮಾಡ್ಕೊಂಡು ಸಣ್ಣ ಮಕ್ಕಳು ಆಟ ಆಡ್ಕೋಬೋದು ಮನೆಯಲ್ಲಿನೇ. ಅದಕ್ಕೋಸ್ಕರನೇ ಆ ಹುಡುಗರು ಕೃತಿಕ್ಕಿಂದ ಮತ್ತು ಋತ್ವಿಕ್ಕಿಂದ ಈ ಕೆಲಸ ಮಾಡಿಸಿದ್ದೀನಿ. ಈ ಎಕ್ಸ್ಪೆರಿಮೆಂಟು ಇನ್ನು ಕೆಲವೇನೋ ನಿಮ್ಗೆ ಗೊತ್ತಿರೋವು ಇರ್ತವೆ, ನಿಮ್ಗೆ ಗೊತ್ತಿರೋ ಎಕ್ಸ್ಪೆರಿಮೆಂಟ್ ಹೇಳಿ ಇನ್ನೊಂದು ಮಾಡ್ಸೋಣ. ನಿಮಗೆ ಈ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮರೀದಂಗೆ. ಈ ಚಾನಲ್ ಈ ವಿಡಿಯೋಗೆ ಒಂದು ಸಾವಿರ ಲೈಕು ಟಾರ್ಗೆಟ್ ಮಾಡಿದ್ದೀನಿ, ದಯಮಾಡಿ ಒಂದು ಸಾವಿರ ಲೈಕ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ.